Vijaya Nudi Kannada News Channel ನಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರ. ಈಗ ನಾವು ದಾವಣಗೆರೆ ಹದಡಿ ರಸ್ತೆಯಲ್ಲಿ ಇದ್ದೀವಿ. ಈ ಹದಡಿ ರಸ್ತೆಯಲ್ಲಿ ಇಡೀ ದಾವಣಗೆರೆಯಲ್ಲಿ ಈ ಫುಟ್ಪಾತ್ಗಳು ಅಕ್ಕೇರವಾಗಿದ್ವು, ಎಲ್ಲವೂ ಲಾಕ್ ಮಾಡ್ಕೊಂಡಿದ್ರು. ಇದನ್ನು ವರದಿನೂ ಸಹ ಒಂದು ನಾವು ಮಾಡಿದ್ವಿ, ಈ ಫುಟ್ಪಾತ್ಗಳು ಅಕ್ವೇರ್ ಆಗಿದಾವಂತ ಮಹಾನಗರ ಪಾಲಿಕೆಯವರಿಗೆ. ಇವತ್ತು ಈ ಹದಡಿ ರಸ್ತೆಯಲ್ಲಿ ಈ ಏನು ಅಕ್ವೇರ್ ಇದನ್ನೆಲ್ಲ ಮಹಾನಗರ ಪಾಲಿಕೆ ಆಯುಕ್ತರಾದಂಥ ರೇಣುಕಾ ಮೇಡಮ್ ಅವರು ಇಲ್ಲಿದ್ದಾರೆ. ಇವರ ನೇತೃತ್ವದಲ್ಲಿ ಈಗ ಎಲ್ಲ ಇದು ಆಯ್ತಲ್ಲ, ಇದು ಎಲ್ಲ ತೆಗಿಸ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ. ಒತ್ತುವರಿ ಆಗಿದಂಥ ಎಲ್ಲ ಶೆಡ್ಗಳು ತೆಗಿತಾ ಇದ್ದಾರೆ. ನಮ್ಮ ಆಯುಕ್ತರಾದಂಥ ರೇಣುಕಾ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ನಿಮಿಷ ಮಾತಾಡೋದು. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇಡೀ ದಾವಣಗೆರೆಯಲ್ಲಿ ಫುಟ್ಪಾತು ಅಕ್ಕೆರ ಆಗಿದ್ವು, ಇದನ್ನು ವರದಿನೂ ಸಹ ಮಾಡಿದ್ವಿ ನಾವು. ಇವತ್ತು ಈ ಹದಡಿ ರಸ್ತೆ ಒಂದೇ ಏನು ಕ್ಲಿಯರ್ ಮಾಡ್ತಾ ಇರೋದು, ಈ ಏನು ಇಡೀ ದಾವಣಗೆರೆ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ?
ಈಗಾಗಲೇ ನಾವು ಶಾಮನೂರು ರಸ್ತೆಯಲ್ಲಿ ಕ್ಲಿಯರ್ ಮಾಡಿದ್ದೀವಿ. ಮತ್ತು ಇವಾಗ ಹದಡಿ ರಸ್ತೆಯಲ್ಲಿ ಕೂಡ ಆಲ್ರೆಡಿ ಸ್ಟಾರ್ಟ್ ಮಾಡಿ ಪೊಲೀಸ್ ಇಲಾಖೆ ಆ್ಯಂಡ್ ಕಾರ್ಪೊರೇಷನು, ಬೆಸ್ಕಾಮ್ ಎಲ್ಲ ಸೇರಿ ಮಾಡ್ತಾಯಿದ್ದೀವಿ. ನಾವು ಸ್ಟ್ರೀಟ್ ವೆಂಡರ್ಗಳಿಗೆ ಎಲ್ಲಾದರೂ ನಮ್ಮ ವೆಂಡಿಂಗ್ ಝೋನ್ ಮಾಡಿರೋ ಕಡೆ ಎಲ್ಲಾದರೂ ಸರ್ಕಾರಿ ಜಾಗಗಳು ಏನು ಎಲ್ಲಿರುತ್ತೋ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಆದರೂ ಕೂಡ ಅವರು ಫುಟ್ಪಾತ್ ಎಲ್ಲ ಸ್ಮಾರ್ಟ್ ರೋಡ್ ಮಾಡಿದ್ದಾರೆ ಸ್ಮಾರ್ಟ್ ಸಿಟಿಯಿಂದ. ಫುಟ್ಪಾತು ಕಂಪ್ಲೀಟ್ ಮಾಡಿ ಒತ್ತುವರಿ ಮಾಡ್ಕೊಂಡು ಮತ್ತು ರಸ್ತೆಗೆ ಬರ್ತಾ ಇದ್ದಾರೆ. ಇದರಿಂದ ಆಕ್ಸಿಡೆಂಟ್ಸಸ್ಸು ಜಾಸ್ತಿ ಆಗ್ತಾಯಿದೆ. ಮತ್ತು ವಾಕಿಂಗ್ ಪಾತ್ ಮಾಡೋರಿಗೆ, ಬೆಳಗ್ಗೆ ವಾಕ್ ಮಾಡೋರು ಕೂಡ ಜಾಗ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಪೊರೇಷನ್ ಮೇಲೆ ಪಿಟಿಷನ್ ಕೂಡ ಫೈಲ್ ಆಗಿದೆ ಕೋರ್ಟಲ್ಲಿ. ಅವು ಕೂಡ ಕೋರ್ಟಿಂದ ಕೂಡ ಇದ್ರ ಬಗ್ಗೆ ಏನು ಕ್ರಮ ತೊಗೊಂಡಿದ್ದೀರಾ ಅಂತ ಹೇಳಿ ನಮಗೆ ಪ್ಯಾರಾವೈಸ್ ರಿಪ್ಲೈ ಕೂಡ ಕೇಳಿದ್ದಾರೆ. ಆಲ್ರೆಡಿ ನಾವು ಸಲ್ಲಿಕೆ ಒಂದು ರೌಂಡು ಸಬ್ಮಿಟ್ ಮಾಡಿದ್ದೀವಿ. ನಾವು ಸ್ಟ್ರೀಟ್ ವೆಂಡರ್ಸ್ಗೆ ಇಷ್ಟೇ ಹೇಳೋದು, ಹಲವಾರು ಬಾರಿ ಹೇಳಿದ್ರು ಕೂಡ ಅವರು ಅರ್ಥ ಮಾಡ್ಕೊಬೇಕು. ಯಾಕಂದರೆ ಪಬ್ಲಿಕ್ ಇಂಟ್ರೆಸ್ಟು ವೆರಿ ಮುಖ್ಯ ನಮಗೆ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದೆ ಅವ್ರ ಜೀವನ ಮಾಡ್ಕೊಬೇಕು. ಅದನ್ನು ಕೆಲವರು ಮಿಸ್ಯೂಸ್ ಮಾಡಿಕೊಂಡು ಪೆಟ್ಟಿ ಶಾಪ್ ಇಡೋ ಬದಲು ದೊಡ್ಡ ಅಂಗಡಿಗಳನ್ನೇ ಪರ್ಮನೆಂಟ್ ಸ್ಟ್ರಕ್ಚರಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹಲವಾರು ಬಾರಿ ಹೇಳಿದ್ರು ಕೂಡ ಅವರು ತೆರವುಗೊಳಿಸಿಲ್ಲ. ಅದಕ್ಕೆ ಇವತ್ತು ಈ ಕಾರ್ಯಾಚರಣೆನ ಮಾಡ್ತಾಯಿದ್ದೀವಿ.
ಒಂದು ನಿಮಿಷ, ಇದು ಏನು ಹದಡಿ ರಸ್ತೆ ಇಲ್ಲಿಂದ ಜಾಸ್ತಿ ದೊಡ್ಡ ಮೇಜರ್ ಇರೋದಂದರೆ ಮಾರ್ಕೆಟಲ್ಲಿ ಇದು ಬಿನ್ನಿ ಕಂಪ್ನಿ ರೋಡು, ಮಂಡಿಪೇಟೆ ರೋಡು, ಅಲ್ಲಿ ಇದಂತೂ ಸಣ್ಣ ಸಣ್ಣ ಅಂಗಡಿ ಇದ್ದಾವೆ. ದೊಡ್ಡ ದೊಡ್ಡ ಅಂಗಡಿಗಳು, ಶೋರೂಮ್ಗಳು, ಎಲ್ಲ ವಸ್ತುಗಳು ಫುಟ್ಪಾತ್ ಮೇಲೆ ಇಟ್ಕೊಂಡು ಕುರ್ಚಿ ಹಾಕೊಂಡು ಕುತ್ಕೊಂಡು ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು?
ಇದ್ರ ಬಗ್ಗೆ ನಾವು ಮೇಯರ್ ಸರು ಮತ್ತು ಎಲ್ಲ ನಮ್ಮ ಪಾಲಿಕೆಯ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರುಗಳು, DC sir, SP madam ಮತ್ತು ಅಸೋಸಿಯೇಷನ್ ಅವರೆಲ್ಲ ಕರೆಸಿ ಮೀಟಿಂಗ್ ಮಾಡಿದ್ದೀವಿ. ಅವರಿಗೆ ಜನವರಿ 10ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀವಿ. ಅವರು APMCಗೆ ಶಿಫ್ಟ್ ಆಗ್ತಾ ಇದ್ದಾರೆ.
ಮೇಡಮ್ ಅವರೇ, ಇದು ಮಹಾನಗರ ಪಾಲಿಕೆಯಿಂದ ಏನು ಇದು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಇದೊಂದು ಕ್ಲಿಯರ್ ಮಾಡ್ತಾ ಇದ್ದಾರೆ. ಭಾಳಷ್ಟು ತುಂಬ ಸಮಸ್ಯೆಗಳು ಇದ್ದಾವೆ. ಈ ಸಮಸ್ಯೆ ಕಡೆ ಏನು ಅಧಿಕಾರಿಗಳು ಜಾಸ್ತಿ ಗಮನ ಕೊಡ್ತಾ ಇಲ್ಲ. ತಾವು ಇದ್ರ ಬಗ್ಗೆ?
ಕಂಪ್ಲೇಂಟ್ಸ್ ಅಂದರೆ ಅಧಿಕಾರಿಗಳು ಕೆಲವ್ರ ಕಡೆ ಏನು ಕಂಪ್ಲೇಂಟ್ಸ್ ಬಂದಿದೆ ಅದು ಅಟೆಂಡ್ ಮಾಡ್ತಾ ಇದ್ದಾರೆ. ಇಶ್ಯೂಸನ್ನು ಸ್ಟೇಜ್ ವೈಸ್ ಅಟೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಕಂಪ್ಲೀಟ್ ಮಾಡ್ತೀವಿ. Thank you.